ಹಾಯ್ ಎಲ್ರಿಗೂ ನಮಸ್ಕಾರ, ನಮ್ಮ DrKrushika YouTube ಚಾನಲ್ಗೆ. ಸೊ ಇವತ್ತಿನ ಒಂದು ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ಕಾಡಿಪ್ಲಿ ಗಿಡದಿಂದ ಮೆಣಸು ಬೀಳನ್ನ ಕಸಿ ಕಟ್ಟೋದು ಹೇಗೆ ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ರೆಡಿ ಮಾಡಿದ್ದೀವಿ, ಅದ್ರ ಬಗ್ಗೆ ಹಾಗೆ ಇನ್ಫಾರ್ಮೇಶನ್ ಕೊಡ್ತೀನಿ ನಿಮಗೆ. ಬನ್ನಿ ಬನ್ನಿ ಹಾಗೆ ತಿಳ್ಕೊಳ್ಳೋಣ. ಹಾಗೆ ನಮ್ಮ DrKrushika ಚಾನಲ್ನ ಯಾರೆಲ್ಲೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇಲ್ಲಿ ನೀವು ನೋಡ್ತಿರೋಂಥದ್ದು ನೋಡಿ, ಆಲ್ರೆಡಿ ನಾವು ಕಸಿ ಮಾಡಿ ಇಟ್ಟಿರೋಂಥದ್ದು. ಸೊ ಇದು ಬಂದು ಕೆಳಗಡೆ ಬಂದು ಕಾಡಿ ಹಿಪ್ಲಿ ಗಿಡ, ಇದನ್ನ ನಾವು ಕಸಿ ಮಾಡಿರೋಂಥದ್ದು. ಸೊ ಈ ಕಾಡಿ ಹಿಪ್ಲಿ ಗಿಡ ನಾವು ಏನ್ ಮಾಡಿದ್ವಿ ಅಂತಂದ್ರೆ, ಒಂದು ವರ್ಷದ ಹಿಂದೆ ಇದನ್ನ ಈ ತರ ಬುಟ್ಟಿಗೆ ಹಾಕಿದ್ವಿ ಆಯ್ತಾ. ಸೊ ಹಾಕಾದ್ಮೇಲೆ ಇದು ನಂತರ ಚಿಗುರು ಬಂದಿತ್ತು. ಚಿಗುರು ಬಂದಿದ್ದನ್ನ ನಮ್ಗೆ ಎಷ್ಟು ಹೈಟ್ ಬೇಕು ಅಂತ ಹೇಳ್ಬಿಟ್ಟು ಕಟ್ ಮಾಡಿ ನಂತರ ಇಲ್ಲಿಗೆ ನಾವು ಈ ನಮ್ಮ ಏನಿದು ಪನ್ನೀರು ಬೀಳಿದೆಯಲ್ಲ ಇದನ್ನ ನಾವು ಕಸಿ ಮಾಡಿರೋಂಥದ್ದು. ಕಸಿ ಮಾಡೋದು ತುಂಬಾ ಈಸಿ ಇದು, ಓಕೆನಾ. ಇಲ್ಲಿ ನಿಮಗೆ ಕಾಡಿಪ್ಲಿ ಗಿಡ ಬರುತ್ತಲ್ವಾ, ಸೊ ನಿಮಗೆ ಇಲ್ಲಿ ಕಾಡಿಪ್ಲಿ ಗಿಡನ ಮಧ್ಯಕ್ಕೆ ಸಿಕ್ಕೊಂಡು ಮತ್ತೆ ಈ ಒಂದು ಬೀಳ್ನ ವಿ ಶೇಪ್ ಅಲ್ಲಿ ಕಟ್ ಮಾಡ್ಕೊಬೇಕು ಹೀಗೆ. ಸೊ ಇದು ಸ್ಟ್ರೈಟ್ ಇದೆ ಅಂತಂದ್ರೆ ಆ ಕಡೆ ಈ ಕಡೆ ಈ ಗ್ರೀನ್ ಸ್ಕಿನ್ ತೆಗೆದ್ಬಿಟ್ಟು ಸೊ ಈ ಕಾಡಿಪ್ಲಿ ಗಿಡನ ನೆಟ್ಟಿಗೆ ನೀಟಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಅದ್ರೊಳಗೆ ಸಿಕ್ಸೋದು. ಸಿಕ್ಕಿಸ್ಬಿಟ್ಟು ನೀವು ನೀಟಾಗಿ ಇದನ್ನ ಪ್ಲಾಸ್ಟಿಕ್ನ ಸುತ್ತಬೇಕು. ಒಂದ್ ವೇಳೆ ನೀವು ಈ ಪ್ಲಾಸ್ಟಿಕ್ನ ನೀಟಾಗಿ ಸುತ್ತಿಲ್ಲ ಅಂತ ಅಂದ್ರೆ ಸೊ ಇದು ಒಳಗಡೆ ಏನಾಗುತ್ತೆ ಅಂದ್ರೆ ಇದು ಫುಲ್ ಕೊಳ್ತೋದಂಗೆ ತಪ್ಪಿದ್ರೆ ಹುಳ ಗಿಳ ಕುಂತು ಇದು ಬೀಳು ನಿಮಗೆ ಬರೋದಿಲ್ಲ, ತುಂಬಾ ಬೀಳು ಸತ್ತೋಗುವಂತಹ ಚಾನ್ಸಸ್. ಮತ್ತೆ ನೀವಿಲ್ಲಿ ಅಕಸ್ಮಾತ್ ಒಂದ್ ವೇಳೆ ನೀವು ಇದು ನೀಟಾಗಿ ಕಟ್ಟಿಲ್ಲ ಅಂತ ಅಂದಾಗ ನಿಮಗೆ ಉದಾಹರಣೆ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ಇಲ್ಲಿ ಈ ರೀತಿ ಆಗತ್ತೆ. ಈ ಬೀಳು ಏನಾಗಿದೆ ಅಂತಂದ್ರೆ ಇಲ್ಲಿಂದ ಫುಲ್ಲು ಇದಕ್ಕೇನಾದ್ರು ನಾವು ಕಸಿ ಕಟ್ಟುವಾಗ ಈ ಬೀಳಿಗೆ ತಪ್ಪಿದ್ರೆ ಇದಕ್ಕೇನಾದ್ರು ಡ್ಯಾಮೇಜ್ ಮಾಡಿದ್ವಿ ಅಂತ ಅನ್ಕೊಂಡ್ರೆ ಈ ಮಧ್ಯದಿಂದ ಫುಲ್ ಇದು ಒಳಗಡೆ ಎಲ್ಲ ಕೊಳ್ತೋಗಿ ನಿಮಗೆ ನೋಡಿ. ಮತ್ತೆ ನೋಡಿ ಇಲ್ಲಿ ಇದು ಪ್ಲಾಸ್ಟಿಕ್ ಲೂಸ್ ಆಗಿದೆ ನೋಡಿ, ಇಲ್ಲಿ ಗೊತ್ತಾಗ್ ನೋಡಿ ಇಲ್ಲಿ ಫುಲ್ಲು ಲೂಸ್ ಆಗಿದೆ ಇದು. ಇದರಿಂದ ಏನಾಗಿದೆ ಅಂತಂದ್ರೆ ಮೇಲಿಂದ ಮಳೆ ನೀರ್ ಬಿದ್ದು ಸೊ ಇದು ಒಳಗಡೆ ಹೋಗಿ ಆಮೇಲೆ ಇದು ಕೊಳ್ತಂಗೆ ಸತ್ತೋಗಿರೋಂಥದ್ದು. ಸೊ ಈ ಕಾಡಿಪ್ಲಿ ಗಿಡ ಏನಾದ್ರು ಸಾಯಲ್ಲ, ಮತ್ತೆ ಇವು ಎಷ್ಟುದ್ದ ಹೋಗುತ್ತೋ ಅಷ್ಟುದ್ದ ಹೋಗುತ್ತೆ. ಮತ್ತೆ ಅಡಿಲಿ ಬೇರ್ ಚೆನ್ನಾಗಿದ್ರೆ ನೋಡಿ ನಿಮಗೆ ಯಾವಾಗ್ಲೂ ಚಿಗುರೇ ಇರುತ್ತೆ. ಸೊ ಇದನ್ನ ವೇಸ್ಟ್ ಆಗೋದಿಲ್ಲ. ಮತ್ತೆ ಇದನ್ನ ಇಲ್ಲಿ ಮುರಿದ್ಬಿಟ್ಟು ಇದು ನೆಕ್ಸ್ಟಿಗೆ ಏನಾಗುತ್ತೆ ಅಂತ ಗೊತ್ತು, ಈ ನೆಕ್ಸ್ಟಿಗೆ ಇಲ್ಲಿಂದ ಮತ್ತೆ ಚಿಗುರು ಬರುತ್ತಲ್ವಾ, ಸೊ ಇದು ಚಿಗುರು ನಮಗೆ ಎಷ್ಟು ಹೈಟ್ ಬೇಕು ಅಷ್ಟು ಬಿಟ್ಕೊಂಡು ಮತ್ತೆ ನೀವು ಇದನ್ನ ಕಸಿ ಮಾಡ್ಬೋದು. ನೋಡಿ, ಇದನ್ನ ಒಳಗಡೆ ಬಿತ್ತು ತೋರಿಸ್ತೀನಿ ಯಾವ ರೀತಿ ಇದು ಕರ್ಗೋಗಿದೆ ಅಂತ. ನೋಡಿ, ಈ ರೀತಿ ನಾವು ನೀಟಾಗಿ ಕಟ್ಟಿರ್ತೀವಿ ಆಯ್ತಾ.
ನೋಡಿ. ಸೊ ನಿಮಗೆ ಎಕ್ಸಾಂಪಲ್ ಇವಾಗ ನಿಮ್ಗೆ ಯಾವ ರೀತಿ ಕಸಿ ಕಟ್ಟೋದು ಅಂತ ನಾನು ಹಂಗೆ ಇಲ್ಲಿ ಇದೊಂದು ಒಳಗೋಗಿದ್ರಲ್ಲೇ ಸ್ಯಾಂಪಲ್ ತೋರಿಸ್ತೀನಿ ನೋಡಿ. ಸೊ ನೋಡಿ, ಇದು ಕಸಿ, ಇದು ಕಾಡಿಪ್ಲಿ ಗಿಡ ಅಲ್ವಾ. ಸೊ ಇದನ್ನ ಬಂದು ನಾವೇನ್ ಮಾಡ್ತೀವಿ ಅಂತಂದ್ರೆ ನೋಡಿ, ಇಲ್ಲಿ ಈ ಕಡೆ ಕಟ್ ಮಾಡಿದೀವಿ ನೋಡಿ, ಹಿಂಗೆ ಮತ್ತೆ ಈ ಕಡೆ ಸೈಡ್ ಎರಡು ಸೈಡ್ ಕಟ್ ಮಾಡ್ಕೊಂಡಿರ್ತೀವಿ, ವಿ ಶೇಪಲ್ಲಿ ಕಟ್ ಮಾಡ್ಕೊಂಡಿರ್ತೀವಿ. ಅದನ್ನ ಏನ್ ಮಾಡ್ತೀವಿ ಅಂದ್ರೆ ನಾವು ಇಷ್ಟುದ್ದ ಇದು ಎಷ್ಟು ನಾವು ಕಟ್ ಮಾಡ್ಕೊಂಡಿರ್ತೀವಿ ಅಷ್ಟು ನೀಟಾಗಿ ಇದ್ರೊಳಗೆ ಸಿಕ್ಸಂಗೆ, ಓಕೆನಾ. ಈ ತರ ಸಿಗಿಸ್ಬಿಟ್ಟು ನೀಟಾಗಿ ಇದನ್ನ ನೀಟಾಗಿ ಪ್ಲಾಸ್ಟಿಕ್ನ ನುಲಿಬೇಕು. ಇದನ್ನ ಏನಾದ್ರು ನಾವು ಲೂಸಾಗಿ ನುಲಿದ್ರೆ ನಮಗೆ ಒಳಗಡೆ ನೀರ್ ಏನಾದ್ರು ಹೋದ್ರೆ ಇದು ಫೇಲ್ಯೂರ್ ಆಗುತ್ತೆ ಇದು. ಸೊ ಹಂಗಾಗಿ ಇದನ್ನ ನೀಟಾಗಿ ಸುತ್ಕೊಬೇಕು, ಆಯ್ತಾ. ಸೊ ನಾವು ಇದನ್ನ ನಾವು ಮಾಡಿರೋದು ಏನಕ್ಕೆ ಅಂತ ಅಂದ್ರೆ ಈ ಒಂದು ಎಕ್ಸಾಂಪಲ್ ಮಾಡಿ ನೋಡೋಣ ಬರುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ಇಲ್ಲಿ ಇಲ್ಲೊಂದು ಟೋಟಲ್ ಆಗಿ ಬಂದು 500 ಬೀಳಿದೆ. 500 ಬೀಳಿಗೋಸ್ಕರ ನಾವು ಸ್ಯಾಂಪಲ್ಗೋಸ್ಕರ ನೋಡಿದ್ದು. ಸೊ 500 ಬೀಳಲ್ಲಿ ನಮ್ಗೆ ಒಂದು 50 ಬೀಳೇನೋ ಡ್ಯಾಮೇಜ್ ಆಗಿದ್ದಾವೆ, ಇನ್ನೊಂದು 450 ಬೀಳಷ್ಟು ಉಳ್ಕೊಂಡಿದ್ದಾವೆ. ಮತ್ತೆ ನಾವು ಇದನ್ನ ಯಾಕೆ ಮಾಡಿದ್ದು ಅಂತ ಅಂದ್ರೆ ಇದರಿಂದ ನಮಗೆ ತುಂಬಾ ಅನುಕೂಲ ಆಗ್ತದೆ. ಯಾಕೆಂದ್ರೆ ಇದಕ್ಕೆ ನಾವು ಕಾಡಿಪ್ಪಿ ಗಿಡ ಕಸಿ ಕಟ್ಟಿರೋದ್ರಿಂದ ಇದಕ್ಕೆ ಕೊಳೆ ರೋಗ ಆಗ್ಲಿ ಮತ್ತೆ ಬೇರಿಂದ ಸಂಬಂಧಪಟ್ಟಂತ ಯಾವುದೇ ಕಾಯಿಲೆಗಳು ಕೂಡ ಇದಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ನಾವು ಇದನ್ನ ಒಂದು ಚೂಸ್ ಮಾಡಿ ಮಾಡ್ಕೊಂಡಿದ್ದಂಥದ್ದು. ಇದು ನಾವು ಮುಂಚೆ ನಾವು ಹೊರಗಡೆಯಿಂದ ತರಿಸ್ತಾ ಇದ್ವಿ. ಹೊರಗಡೆಯಿಂದ ತರಿಸ್ತಾ ಇದ್ದಾಗ ನಮಗೆ ಒಂದ್ ಬಳ್ಳಿಗೆ 80 ರೂಪಾಯಿ ಸಮಥಿಂಗ್ ಬರ್ತಾ ಇತ್ತು. ಅಂದ್ರೆ ಗಾಡಿ ವೆಹಿಕಲ್ ಡೀಸೆಲ್ ಇಂದ ಹಿಡಿದು ಬಾಡಿಗೆ ಅಂತ ಎಲ್ಲ ಹಿಡಿದು ನಮ್ಗೆ ಮನೆಗೆ ಬರೋ ಅಷ್ಟೊಳಗೆ ಒಂದ್ 80 ರೂಪಾಯಿ ಖರ್ಚಾಗ್ತಿತ್ತು ಒಂದ್ ಬೀಳಿಗೆ. ಸೊ ಅದನ್ನ ಸೇವಿಂಗ್ಸ್ ಮಾಡಕ್ಕೋಸ್ಕರ ನಾವು ತಗೊಂಡ್ಬಂದು ನಾವು ಕಾಡಿಪ್ಲಿ ಗಿಡನ ನಾವು ಹಳೆ ಬೀಳಲ್ಲಿ ಹಾಕಿದ್ವಿ. ಅದ್ರಲ್ಲಿ ಏನಾಗಿತ್ತು ಅಂತಂದ್ರೆ ಅಡಿಯಿಂದ ಬೇರ್ ಕಡೆಯಿಂದ ಕೊಳನ್ ತರ ಬಂದಿತ್ತು. ಸೊ ಅದನ್ನ ಏನ್ ಮಾಡಿದ್ವಿ ನಾವು ಒಂದ್ 500 ಅಷ್ಟು ಕಟ್ ಮಾಡ್ಕೊಂಡು ಅದನ್ನ ಬುಟ್ಟಿಗೆ ಹಾಕಿ ನಾವು ಬುಟ್ಟಿಂದ ಒಂದು ವರ್ಷದಿಂದ ಬುಟ್ಟಿಗೆ ಹಾಕಿದ್ವಿ. ಸೊ ಅದಾದ್ಮೇಲೆ ಈ ಸಲ ಮಾಡಿದ್ವಿ, ರಿಸಲ್ಟ್ ಕೂಡ ಚೆನ್ನಾಗಿ ಬಂದಿದೆ ಇದ್ರದ್ದು. ನಿಮ್ಗೆ ಮತ್ತೆ ಅದನ್ನ ಬೀಳು ಆಲ್ರೆಡಿ ನಾವು ಹಾಕಿ ಒಂದ್ 2-3 ವರ್ಷ ಆಗಿರೋಂಥ ಬೀಳುಗಳು ಸಮೇತ ಅಲ್ಲಿ ಹಾಕಿದೀವಿ. ಸೊ ಅದನ್ನು ಕೂಡ ನಿಮಗೆ ತೋರಿಸ್ತೀನಿ ಯಾವ ರೀತಿ ಆಗಿದಾವೆ ಬೀಳು, ಎಷ್ಟು ಹೆಲ್ದಿ ಆಗಿದಾವೆ ಅಂತಲೂ ಕೂಡ ನಾವು ನಿಮಗೆ ಆ ಕಡೆ ಹೋಗಿ ತೋರಿಸ್ತೀನಿ, ಬನ್ನಿ. ಸೊ ನಿಮಗೆ ಆ ಬೀಳ್ನ ನಾನು ಯಾವ ರೀತಿ ಇದೆ ಅಂತ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ನೀವು ಇಲ್ಲಿಗೆ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ದಯವಿಟ್ಟು ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ ಅಂತ ಹೇಳ್ತಾ ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.